Hi hello, welcome back to Hi Kannadiga channel. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ನಟ darshan ರವರು ಮಾಡಿರುವ ಕೊಲೆ ಪ್ರಕರಣದ A1 ಆರೋಪಿಯಾದ ಪವಿತ್ರ ಗೌಡ ಅವ್ರದ್ದು ಒಂದೊಂದಲ್ಲ ಸ್ವಾಮಿ ತಲೆನೋವು. ಯಾವಾಗ ನೋಡಿದ್ರು ಮೇಕಪ್ ಚಿಂತೆಲೇ ಇರ್ತಾರಂತೆ ಅವರು. ಆ ಜೈಲಲ್ಲಿ ಕೂಡ ಮೇಕಪ್ ಕೇಳ್ತಾ ಇದಾರಂತೆ. ಜೈಲಿನ ಸಿಬ್ಬಂದಿಗಳನ್ನ ಕೇಳಿದ್ರೆ ಮೇಕಪ್ ಎಲ್ಲಿಂದ ಮಾಡ್ಕೊಂಡ್ ಬರ್ತಿದ್ದಾರೆ ಅಂದ್ರೆ ಮುಖ ತೊಳೆಯಕ್ ಹೋದಾಗ ಮಾಡ್ಕೊಂಡ್ ಬರ್ತಿದ್ದಾರೆ ಅಂತ ಹೇಳ್ತಾ ಇದಾರಂತೆ. ಅವ್ರು ಮೇಕಪ್ ತಂದಿಟ್ರೆ ತಾನೇ ಅವ್ರು ಮಾಡ್ಕೊಳಕ್ ಸಾಧ್ಯ. ಅದು ಅಲ್ಲದೆ ವಿಚಾರಣೆಗೆ ಬಂದಾಗ್ಲೂ ಸಹ ಮೇಕಪ್ ಅವ್ರದ್ದು, ಕೋರ್ಟಿಗೆ ಹೋದ್ರು ಸಹ ಮೇಕಪ್ ಅವ್ರದ್ದು, ಎಲ್ಲಿ ನೋಡಿದ್ರು ಮೇಕಪ್. ಅದಲ್ಲದೆ ನ್ಯಾಯಾಧೀಶರ ಮುಂದೆ ಬೇರೆ ಕಣ್ಣೀರ್ ಹಾಕೊಂಡು ಹೇಳ್ತಾರಂತೆ, ನಾನೇನು ತಪ್ಪೇ ಮಾಡಿಲ್ಲ ಅಂತ. ನೋಡ್ರಿ, ಅವ್ರಿಗೆ ಸ್ವಲ್ಪನಾದ್ರೂ ಪಶ್ಚಾತ್ತಾಪ ಇದ್ಯಾ? ನನ್ನಿಂದ ಒಂದು ಜೀವ ಹೋಗಿದೆ ಅಂತನಾದ್ರೂ ಅವ್ರಿಗೆ ಅನ್ಸಿದ್ಯಾ? ಏನೂ ಇಲ್ಲ. ಜೈಲಲ್ಲಿ ಅವ್ರಿಗೆ VIP ತರ ಟ್ರೀಟ್ ಬೇಕಂತೆ ನೋಡಿ. ಮನೆಯಿಂದ ಬ್ಲಾಂಕೆಟ್ ತಂದ್ಕೊಡಿ ಅಂತ ಕೇಳ್ತಾರಂತೆ. ನನಗ್ ನಿದ್ದೆ ಬರಲ್ಲ, ಮನೆಯಿಂದ ಬ್ಲಾಂಕೆಟ್ ತಂದ್ಕೊಡಿ, ಊಟ ಇಲ್ಲಿ ಚೆನ್ನಾಗಿಲ್ಲ, ನನ್ಗೆ ಬೇರೆ ಕಡೆಯಿಂದ ಊಟ ತರಿಸಿ ಅಂತ ಕೇಳ್ತಾರಂತೆ. ಇವ್ರದ್ದು ಒಂದೊಂದಲ್ಲ ಸ್ವಾಮಿ ಆಟ. ಆ ನ್ಯಾಯಾಧೀಶರು ಮುಂದೆ ಹಾಜರಾಗಿ ಬಂದಿದ್ದಾರೆ, ಅವತ್ತು ಮೀಡಿಯಾದವ್ರನ್ನ ನೋಡಿ ಮೂತಿ ತಿರ್ಗಿಸ್ತಾರೆ ನೋಡಿ. ಅವ್ರದ್ದು ಮನೆ ಮಹಾಜರಿ ಕರ್ಕೊಂಡೋಗಿದ್ದಾರೆ, ಅವಾಗ್ಲೂ ಮೂತಿ ತಿರ್ಗಿಸ್ತಾ ಇದ್ದಾರೆ. ಇವ್ರದ್ದು ಒಂದೊಂದಲ್ಲ ಸ್ವಾಮಿ ರಾಧಾಂತ. ಇಷ್ಟೆಲ್ಲ ಆಗಿದೆ, ಇವರಿಂದ 16 ಜನ ಆರೋಪಿಗಳು ಜೈಲಲ್ಲಿ ಕೂತಿದ್ದಾರೆ. ಆದ್ರೂ ನೋಡಿ ಅವ್ರದ್ದು ಇಷ್ಟಾದ್ರೂ ಅವ್ರಿಗೆ darshan ಅವ್ರನ್ನ ಮೀಟ್ ಮಾಡ್ಬೇಕಂತ ಆಸೆ ಇದೆಯಂತೆ ನೋಡಿ. darshan ಅವ್ರ ಹತ್ರ ಹೋಗಿ ಜೈಲ್ ಸಿಬ್ಬಂದಿಗಳು ಹೇಳಿದ್ರಂತೆ, ಪವಿತ್ರ ಗೌಡ ನಿನ್ನ ಭೇಟಿ ಮಾಡ್ಬೇಕಂತ ಕೇಳ್ತಿದ್ದಾರೆ, ಏನ್ ಮಾಡ್ತೀರಾ ಅಂತ. darshan ಅವರು, ಅಯ್ಯೋ ಸ್ವಾಮಿ, ಅವ್ರ ಸವಾಸನೆ ಬೇಡ ನನ್ಗೆ, ಈ ತರ ಪ್ರಪೋಸಲ್ನ ಇಟ್ಕೊಂಡು ಮತ್ತೆ ನೀವ್ ಯಾವ್ದೇ ಕಾರಣಕ್ಕೂ ನನ್ನ ಹತ್ರ ಬರ್ಬೇಡಿ, ಅವಳಿಂದ ಅನುಭವಿಸಿರೋದೇ ಸಾಕು ಅಂತ ಹೇಳಿದ್ರಂತೆ. ನೋಡಿ, ನಟ darshan ಎಂತ ದೊಡ್ಡ ಸೆಲೆಬ್ರಿಟಿ, ಅಂತ ಸೆಲೆಬ್ರಿಟಿ ಇವತ್ ಜೈಲಲ್ಲಿ ಕೂತಿದ್ದಾರೆ, ಇವರಿಂದ ಕೂತಿದ್ದಾರೆ ಪವಿತ್ರ ಗೌಡ ಇಂದ. ಆದ್ರೂ ನೋಡಿ ಅವ್ರು ಸ್ವಲ್ಪನೂ ಪಶ್ಚಾತ್ತಾಪ ಇಲ್ಲ. ಆ ಕಡೆ ಹೊರಗಡೆ darshan ಅವರ ಪತ್ನಿ ಹರಸಾಹಸ ಮಾಡ್ತಾ ಇದ್ದಾರೆ darshan ಅವ್ರನ್ನ ಆಚೆ ಕರ್ಕೊ ಬರ್ಲಿಕ್ಕೆ. ಈ ಪವಿತ್ರ ಗೌಡ ಅವರು ಇಷ್ಟಾದ್ರೂ ನಿಲ್ಸ್ತಾನೆ ಇಲ್ಲ ನೋಡಿ ಅವ್ರ ಆಟಗಳನ್ನ. ನಟ darshan ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಏನೇ ಮಾಡಿದ್ರು ಪವಿತ್ರ ಗೌಡ ಅವ್ರು ಅದನ್ನು ಮಾಡ್ಬೇಕಂತೆ ನೋಡಿ. ಅವ್ರ ಹಾಕೋ ಬಟ್ಟೆ ಕೂಡ ಇವ್ರು ಹಾಕ್ಬೇಕಂತೆ. ಅವ್ರೆಲ್ಲಾದ್ರೂ ಹೊರಗಡೆ ಹೋಗಿ ಏನಾದ್ರೂ ಸೆಲೆಬ್ರೇಷನ್ ಮಾಡಿದ್ರೆ ಅದೇ ಜಾಗಕ್ಕೆ ಇವ್ರು ಮತ್ತೆ ಹೋಗ್ಬೇಕಂತೆ. ಅವ್ರ ಕಾಟೇರ ಫಿಲಂ ಹಾಕ್ಸ್ಕೊಂಡು ನೋಡಿದ್ರು ಅಂತ ಸಹ ಇವರು ಸಹ ಅದನ್ನೇ ಮಾಡಿದಾರಂತೆ. ಅವ್ರ ಕಾರ್ ತಗೊಂಡ್ರು ಅಂತ darshan ಅವ್ರ ಹತ್ರ ಹಿಂಸೆ ಕೊಟ್ಟು ಪೀಡಿಸಿ ಅದೇ ಕಾರಿಗೆ ಡಿಮ್ಯಾಂಡ್ ಮಾಡಿದ್ದಾರೆ, ತಗ್ಸ್ಕೊಂಡು ಇದಾರೆ ಕೂಡ. ಇಷ್ಟೆಲ್ಲ ಅವ್ರನ್ನ ಫಾಲೋ ಮಾಡ್ತೀನಿ ಅಂತ ಅಂದ್ರೂ ಅವ್ರು ಬರೀ ಕೆಟ್ಟದನ್ನೇ ಫಾಲೋ ಮಾಡಕ್ ಟ್ರೈ ಮಾಡ್ತಾರೆ ಹೊರತು ಒಳ್ಳೇದು, ಅವ್ರು ವಿಜಯಲಕ್ಷ್ಮಿಯಲ್ಲಿ ಇರೋ ಒಳ್ಳೆತನ ಕೂಡ ಒಂದು ಫಾಲೋ ಮಾಡಿಲ್ಲ. ಇವ್ರಿಗೆ ವಿಜಯಲಕ್ಷ್ಮಿ ಅವರ ಸ್ಥಾನ ಸ್ಟೇಟಸ್ ಬೇಕಂತೆ ನೋಡಿ. ನಟ darshan ರವರು ಪವಿತ್ರ ಗೌಡ ಅವ್ರ ಲೈಫಲ್ಲಿ ಬರಕ್ಕಿಂತ ಮುಂಚೆ ಅವ್ರ ಹತ್ರ ಏನೇನು ಇರ್ಲಿಲ್ವಂತೆ. ನಟ darshan ಅವರು ಪವಿತ್ರ ಗೌಡ ಅವರ ಜೀವನದಲ್ಲಿ ಬಂದ್ಮೇಲೆ ಎರಡಂತಸ್ತಿನ ಮನೆ ಅಂತೆ, ರೆಡ್ ಕಾರ್ಪೆಟ್ ಅನ್ನ ಬೋಟಿಕ್ ಅಂತೆ. ನೋಡಿ ಸ್ವಾಮಿ, ಇವ್ರಿಗಿಂತ ಐಷಾರಾಮಿ ಜೀವನ ಸಿಕ್ಕಿದ್ರು ಇನ್ನೂ ನಟ darshan ಅವರ ಜೀವನ ಹಾಳು ಮಾಡೋದನ್ನೇ ಯೋಚನೆ ಮಾಡ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗೆ ನೋಡ್ತಾ ಇರಿ HI KANNADIGA channel.